ಬಸವಣ್ಣನವರ ಮೂರ್ತಿಗೆ ಅವಮಾನ ಮಾಡಿದ ಘಟನೆ, ದುಷ್ಕರ್ಮಿಗಳನ್ನ ಕೂಡಲೇ ಬಂಧಿಸುವಂತೆ ಬೀದರ್ನಲ್ಲಿ ಆಗ್ರಹ ಕೇಳಿ ಬರ್ತಾ ಇದೆ. ಇಂದು ಬೀದರ್ ನಗರದಲ್ಲಿ ಭಾಲ್ಕಿಯ ಗುರು ಬಸವ ಪಟ್ಟದೇವರಿಂದಲೂ ಕೂಡ ಆಗ್ರಹ ಕೇಳಿ ಬಂದಿದೆ. ವಿಶ್ವಕ್ಕೆ ಶಾಂತಿ ಸಾರಿದಂತಹ ಮಹಾತ್ಮ ಯಾರಾದರೂ ಇದ್ರೆ ಅದು ಬಸವಣ್ಣನವರು. ಅವರನ್ನ ಅರಿಯದ ಸಮಾಜ ವಿಫಲವಾಗಿದೆ ಅಂತ ಭಾಲ್ಕಿ ಶ್ರೀಗಳು ಹೇಳಿದ್ದಾರೆ. ಇವತ್ತು ಉತ್ತರ ಕರ್ನಾಟಕ ಸುದ್ದಿವಾಹಿನಿಗೆ ಪ್ರತಿಕ್ರಿಯೆ ನೀಡಿರುವಂತಹ ಶ್ರೀಗಳು ಕೂಡಲೇ ಆ ದುಷ್ಕರ್ಮಿಗಳನ್ನ ಬಂಧಿಸಬೇಕು, ಯಾರೇ ಆ ಒಂದು ದುಷ್ಕೃತ್ಯಕ್ಕೆ ಕೈ ಹಾಕಿದ್ರು ಕೂಡ ಅವರನ್ನ ಬಿಡಬಾರ್ದು, ಆ ದುಷ್ಕರ್ಮಿಗಳನ್ನ ಬಂಧಿಸಬೇಕು ಅಂತ ಹೇಳಿದ್ದಾರೆ. ಮತ್ತು ಈ ಕುರಿತು ನಮ್ಮ ಬೀದರ್ನ ಪ್ರತಿನಿಧಿ ಅವರ ಜೊತೆ ಮಾತನಾಡಿದ್ದಾರೆ. ನಮ್ಮ ಬೀದರ್ ಪ್ರತಿನಿಧಿ ಪ್ರತ್ಯಕ್ಷವಾಗಿ ಒಂದು ವರದಿಯನ್ನ ಕೊಟ್ಟಿದ್ದಾರೆ, ನೋಡಿ.
ಏನೋ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ದಾಡ್ಗಿ ಕ್ರಾಸ್ ಬಳಿ ಬಸವಣ್ಣವರ ಮೂರ್ತಿಗೆ ಹಾನಿಯಾದ ವಿಚಾರವಾಗಿ ರಾಜ್ಯಾದ್ಯಂತ ಸಾಕಷ್ಟು ಆಕ್ರೋಶ ಹೋಗ್ತಾ ಹೋಗ್ತಾ ಇದೆ. ಕಲ್ಯಾಣ ಕರ್ನಾಟಕದ ಬ ನಾನಾ ಜಿಲ್ಲೆಗಳಲ್ಲಿ ವೀರಶೈವ ಹಾಗೂ ಲಿಂಗಾಯತ ಸಮುದಾಯದ ಸಂಘಟನೆಗಳು ಸಾಕಷ್ಟು ಹೋರಾಟಗಳನ್ನ, ಪ್ರತಿಭಟನೆಗಳನ್ನ ಮಾಡ್ತವೆ. ಈ ವಿಚಾರವಾಗಿ ಇಂದು ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಭಾಲ್ಕಿ ಹಿರೇಮಠದ ಪೂಜ್ಯರಂತ ಪೂಜ್ಯ ಗುರುಬಸವ ಪಟ್ಟದೇವರು ಮಾತನಾಡಿ, ವಿಶ್ವಕ್ಕೆ ಪ್ರೀತಿ ಹಾಗೂ ಶಾಂತಿಯನ್ನು ಸಾರಿದ ಬಸವಣ್ಣವರ ಮೂರ್ತಿಗೆ ಈ ರೀತಿ ಹಾನಿ ಮಾಡಿರುವುದು ಒಂದು ರೀತಿ ಖಂಡನೀಯ. ಈ ಘಟನೆಯನ್ನು ಯಾವುದೇ ದುಷ್ಕರ್ಮಿಗಳು ಮಾಡಿದರೂ ಅವರನ್ನು ಕೂಡಲೇ ಬಂಧಿಸಬೇಕು, ಈ ಘಟನೆಗೆ ಕಾರಣರಾದವ್ರನ್ನ ಬಂಧಿಸಬೇಕು, ಆದಷ್ಟು ಕೂಡಲೇ ಪೊಲೀಸರು ಅವರನ್ನ ಹಿಡಿಬೇಕು ಅಂತ ಹೇಳಿದ್ದಾರೆ. ಅದೇ ರೀತಿ ಏನು ಜಿಲ್ಲೆಯಲ್ಲಿ ನಡೀತಿರೋ ಬೇರೆ ಬೇರೆ ಮಹಾತ್ಮರ ಮೂರ್ತಿಗೆ ಹಾನಿಯ ವಿಚಾರವಾಗಿ ಮಾತನಾಡ್ತಾ, ಮಹಾತ್ಮರು ವಿಶ್ವಕ್ಕೆ ಶಾಂತಿ ಹಾಗೂ ಪ್ರೀತಿಯನ್ನು ಹೇಳಿದವರು, ಆದರೆ ಇಂದಿನ ಸಮಾಜ ಅವರನ್ನ ಅರಿಯುವಲ್ಲಿ ವಿಫಲ ಆಗಿದೆ. ಆದ್ದರಿಂದ ಈ ರೀತಿಯ ಕೃತ್ಯಗಳು ಹೆಚ್ಚಾಗ್ತಿವೆ. ಪೊಲೀಸ್ ಇಲಾಖೆ ಅವರು ಕೂಡಲೇ ಅಂತಹ ದುಷ್ಕರ್ಮಿಗಳನ್ನು ಬಂಧಿಸಿ ಶಿಕ್ಷೆ ನೀಡಿದರೆ ಈ ರೀತಿಯ ಕೃತ್ಯಗಳು ಆಗೋದಿಲ್ಲ ಅಂತಲೇ ಹೇಳಿದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯ ಶರಣ ಬಂಧುಗಳೇ, ವಿಶ್ವ ಶಾಂತಿಗಾಗಿ ಧರ್ಮಗುರುಗಳೆಲ್ಲ ವಿಶ್ವ ಶಾಂತಿ, ವಿಶ್ವಕ್ಕೆ ಒಂದು ಪ್ರೇಮ ಪ್ರೀತಿನೇ ಕೊಟ್ಟಾರ. ಅದರಲ್ಲಿ ಮಹಾತ್ಮ ಬಸವಣ್ಣವ್ರದ್ದಂತೂ ದೊಡ್ಡ ಕೊಡುಗೆ ಇದೆ. ಇಂಥ ಬಸವಣ್ಣವ್ರದ್ದು ದಾಡ್ಗೆಯಲ್ಲಿ ನಡೆದಿರ್ತಕ್ಕಂಥ ಬಸವಣ್ಣವ್ರ ಮೂರ್ತಿ ಏನು ಅದು ಯಾರು ಅಲ್ಲಿ ಸಮಸ್ಯೆ ಮಾಡ್ಯಾರೋ, ಯಾರ ರೀತಿ ಅದು ಕೈಯನ್ನು ತೆಗೆದರೋ ಅವರನ್ನು ಕೂಡಲೇ ಬಂಧಿಸಬೇಕು. ಅದಕ್ಕೇನು ಇದು ಆಗ್ಯದ ಅದು ಹೊಸದಾಗಿ ಮೂರ್ತಿ ಕೂಡಿಸ್ಬೇಕು ಅಂತಕ್ಕಂಥದ್ದು ನಾವು ಎಲ್ಲರ ಪರವಾಗಿ ಆಗ್ರಹ ಮಾಡ್ತಾಯಿದ್ದೀವಿ. ಮಹಾತ್ಮರೆಲ್ಲ ವಿಶ್ವದ ಶಾಂತಿಗಾಗಿ, ವಿಶ್ವದ ಪ್ರೀತಿಗಾಗಿಯೇ ಅವರೆಲ್ಲ ಸೇವೆಯನ್ನು ಮಾಡ್ಯಾರ. ಅದು ಎಲ್ಲೋ ಒಂದು ಕಡೆ ತಿಳಿಯಲ್ ಸಲುವಾಗೋ ಅಥವಾ ಯಾವ ಇದ್ರದಿಂದ ಹಂಗೆ ಆಗ್ಲತ್ತದ, ಅದು ಮುಂದೆ ಆಗಬಾರ್ದು ಅನ್ನೋದೇ ನಮ್ದು ಆಗ್ರಹ.